ಈ ಒಂದು ಹೋರಾಟದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಪೂಜ್ಯರು, ವಿಶೇಷವಾಗಿ ನಮ್ಮೆಲ್ಲ ವಿಶ್ವ ಹಿಂದೂ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು, ಇವತ್ತು ನಾವೆಲ್ಲ ಯಾಕೆ ಸೇರಿದ್ದೀವಿ ಅಂತ ಕೇಳಿದ್ರೆ, ಕರ್ನಾಟಕ ಸರ್ಕಾರ ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ಮುಂದುವರಿಸಬೇಕಾಗಿತ್ತು. ಆದರೆ ಆ ನಿಷೇಧ ಕಾಯ್ದೆಯನ್ನು ಸಡಲಿಕೆ ಮಾಡಿ ಇವತ್ತು ಅನೇಕ ಗೋಗಳನ್ನು ಇವತ್ತು ಹತ್ಯೆ ಮಾಡುವಂಥ ಕಾರ್ಯವನ್ನು ಮುಂದೆ ದಿನಗಳಲ್ಲಿ ನಡೀತದೆ. ಅದಕ್ಕಾಗಿ ಅದು ತಡೆ ಹಿಡಿಬೇಕು ಅಂತಕ್ಕಂಥ ಭಾವದಿಂದ ನಾವೆಲ್ಲ ಒಕ್ಕೊರಲಿನಿಂದ ಇದು ತಡೆ ಹಿಡಿಬೇಕು, ಈ ಗೋ ಹತ್ಯೆ ನಿಷೇಧ ಕಾಯ್ದೆ ಮತ್ತೆ ಮುಂದೆ ಅದೇ ರೀತಿ ಜಾರಿ ಆಗಬೇಕು ಅಂತಕ್ಕಂಥ ಭಾವದಿಂದ ನಾವೆಲ್ಲ ಇಲ್ಲಿ ಬಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಆದರೆ ಗೋವಿನಿಂದ ಬರುವಂಥದ್ದು ನಮಗೆಲ್ಲರೂ ಕೂಡ ಉಪಕಾರನೇ ಇದೆ. ಬಹುಶಃ ನಾವು ತಾಯಿಯ ಪ್ರತಿರೂಪ ಯಾರು ಅಂತ ಕೇಳಿದ್ರೆ ಗೋವು ಅಂತ ಕರಿತೇವೆ. ಅಂತ ಗೋಮಾತೆಯನ್ನು ನಾವೆಲ್ಲ ಸಂರಕ್ಷಣೆ ಮಾಡುವಂಥದ್ದು ನಾವೆಲ್ಲರ ಮಾನವ ಜನ್ಮದ, ನಾವೆಲ್ಲ ಮಾನವರ ಆದ್ಯ ಕರ್ತವ್ಯವಾಗಿರುವಂಥದ್ದು. ಆದರೆ ಇವತ್ತಿನ ದಿನ ಕರ್ನಾಟಕ ಸರ್ಕಾರ ಎಂಥ ನಿಲುವನ್ನು ತೋತಾ ಇದ್ದೇವೆ ಏನೋ ಗೊತ್ತಿಲ್ಲ. ಆದರೆ ಇಂಥ ಕಾಯ್ದೆಗಳನ್ನು ಬಿಟ್ಟು ನೀವು ಧರ್ಮಕ್ಕಾಗಿರ್ಬೋದು, ಕರ್ನಾಟಕ ಉದ್ಧಾರಕ್ಕಾಗಿ, ಆ ರಸ್ತೆ, ರೈತರು, ಅನೇಕ ಸಮಸ್ಯೆಗಳಿದಾವೆ. ಆ ಸಮಸ್ಯೆಗಳನ್ನು ಬಿಟ್ಟು ಕೇವಲ ಗೋಗಳನ್ನು ಧರ್ಮದ ಮೇಲೆ ಮತ್ತೊಂದು ಮಗದೊಂದು ಮಾಡುವಂಥದ್ದು, ಇಂಥ ಒಂದು ಕಾಯ್ದೆಗಳನ್ನು ಮಾಡುವುದು ಬಿಟ್ಟು ನೀವೆಲ್ಲ ಕರ್ನಾಟಕ ಒಂದು ಸುಂದರವಾಗಿರುವಂತಹ ಒಂದು ರಾಜ್ಯವನ್ನು ಮಾಡಬೇಕು ಅಂತಕ್ಕಂಥ ಆ ದಿಶೆಯಲ್ಲಿ ನೀವು ಲಕ್ಷ್ಯ ಕೊಡಬೇಕು ವಿನಃ ಈ ಗೋ ಹತ್ಯೆ ನಿಷೇಧ ಕಾಯ್ದೆಯನ್ನು ಯಾವತ್ತೂ ಕೂಡ ಇದು ಸಡಿಲಿಕೆ ಮಾಡಬಾರ್ದು ಅಂತ ನಾನು ಕೂಡ ಕರ್ನಾಟಕ ಘನ ಸರ್ಕಾರಕ್ಕೆ ಒಂದು ಕಿವಿ ಮಾತನ್ನು ಕೊಡ್ತೇವೆ. ಮತ್ತು ನೀವು ಈ ಕಾಯ್ದೆಯನ್ನು ಬಹುಶಃ ಸಡಲಿಕೆ ಮಾಡಿದ್ರೆ ಮತ್ತೆ ಉಗ್ರವಾಗಿ ಬಹುಶಃ ಈ ಭಾಗದಲ್ಲಿ ಮತ್ತು ರಾಜ್ಯದಲ್ಲಿ ಹೋರಾಟಗಳು ನಡೀತವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ನಾನು ಕೊಡೋಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಜೈ ಶ್ರೀರಾಮ್! ಜೈ ಜೈ ಶ್ರೀರಾಮ್! ಜೈ ಶ್ರೀರಾಮ್! बोलो भारत माता की जय! बोलो भारत माता की जय!